ಗೀತಾ ಮಹಾತ್ಮೆ. ಒಂದಲ್ಲ ಒಂದು ಹಂತದಲ್ಲಿ ಸಮಸ್ಯೆ ಮತ್ತು ಭಯಪಡುತ್ತಿರುವ ಮಾನವನಿಗೆ ಅಭಯ ನೀಡುವ ಶಬ್ದದಿಂದಲೇ ಒಂಬತ್ತನೇ ಅಧ್ಯಾಯದ ಪ್ರಥಮ ಶ್ಲೋಕ ಆರಂಭವಾಗುತ್ತದೆ. ಉಳಿದಂತೆ ಯಾವುದೇ ಶ್ಲೋಕವು ಅಭಯಂ ಎಂಬ ದಿವ್ಯ ಮಂತ್ರದಿಂದ ಆರಂಭ ಆಗುವುದೇ ಇಲ್ಲ. ಶ್ರೀ ಭಗವಾನುವಾಚ ಅಭಯಂ ಸತ್ವ ಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಯಜ್ಞಶ್ಚ ಸ್ವಾಧ್ಯಾಯಸ್ತಪ ಆರ್ಜವಂ. ಅಭಯಂ ಎಂದರೆ ರಕ್ಷಣೆ. ನಮ್ಮಿಂದ ಯಾರಿಗೂ ಭಯ ಆಗದಿರುವುದು, ಇತರರ ಭಯ ನಮಗೆ ಇಲ್ಲದಿರುವುದು. ಮುಖ್ಯವಾಗಿ ಧರ್ಮದ ಬಗ್ಗೆ ಹಾಗೂ ತನ್ನ ದೈನಂದಿನ ನಡವಳಿಕೆಯಲ್ಲಿ ಅರಿವಿಲ್ಲದೆ ದೋಷಗಳಾದಾಗ ವಿದ್ವಾಂಸರು, ಧರ್ಮ ಬೋಧಕರು ಭಯಪಡಿಸದೆ ಅಭಯ ನೀಡುವ ಕೆಲಸ ನಡೆದಾಗ ಧರ್ಮದ ಬಗ್ಗೆ ಗೌರವ ಹೆಚ್ಚುತ್ತದೆ. ಸತ್ವ ಸಂಶುದ್ಧಿ ಎಂದರೆ ಅಂತಃಕರಣ ಶುದ್ಧವಾಗಿರಬೇಕು, ಮನಸ್ಸು, ನಾಲಿಗೆ, ದೇಹ ಶುದ್ಧಿಯಾಗಿರಬೇಕು. ಜ್ಞಾನ ಜ್ಞಾನಾರ್ಜನೆಯಾದಾಗ ಮಾತ್ರ ನಾವು ಹೃದಯ ಶ್ರೀಮಂತರಾಗಲು ಸಾಧ್ಯ. ತದನಂತರ ತನಗೆ ತಿಳಿದಿದ್ದನ್ನು ಇನ್ನೊಬ್ಬರಿಗೆ ತಿಳಿಸಿದಾಗ ಜ್ಞಾನದ ವರ್ಗಾವಣೆ ಸಾಧ್ಯ. ದಾನಂ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಎಂಬ ನಾಣ್ಣುಡಿಯಂತೆ ದಾನಗುಣ ಪೂಜನೀಯ. ಭೌತಿಕ ಸಂಪಾದನೆಯ ಪುಟ್ಟ ಪಾಲು ದಾನ ಮಾಡದಿದ್ದರೆ ಬಚ್ಚಿಟ್ಟದ್ದು ಪರರ ಪಾಲಾಗಬಹುದು. ಧಮಃ ಇಂದ್ರಿಯ ನಿಗ್ರಹ. ಈ ಬಣ್ಣದ ಲೋಕದಲ್ಲಿ ಕಂಡದ್ದೆಲ್ಲ ಬೇಕು, ಅನುಭವಿಸಬೇಕು ಎಂದಿದ್ದಾಗ ಇಂದ್ರಿಯ ನಿಗ್ರಹ ಕಷ್ಟ. ಹಣತೆಯಲ್ಲಿನ ಕಸ ಕಡ್ಡಿ ಯಾವುದನ್ನೂ ಹೀರದೆ ತನಗೆ ಬೇಕಾದ ಎಣ್ಣೆಯನ್ನು ಮಾತ್ರ ಹೀರುವ ದೀಪದ ಬತ್ತಿಯಂತೆ ನಾವಾಗಬೇಕು. ಇಂದ್ರಿಯಗಳೆಂದರೆ ಕುದುರೆ ಇದ್ದಂತೆ. ಕುದುರೆಯ ಮೇಲೆ ನಾವು ಸವಾರಿ ಮಾಡಬೇಕೇ ವಿನಃ ಇಂದ್ರಿಯವೆಂಬ ಕುದುರೆಯು ನಮ್ಮ ಮೇಲೆ ಸವಾರಿ ಮಾಡಬಾರದು. ಯಜ್ಞ, ನಮ್ಮ ಜೀವನವೇ ಯಜ್ಞ ಆಗಬೇಕು. ನಿರ್ಮೋಹಿತರಾಗಿ ಕರ್ತವ್ಯ ಭಾವದಿಂದ ಮಾಡುವ ಕರ್ಮಗಳೇ ಯಜ್ಞ ಎನಿಸಲ್ಪಡುತ್ತದೆ. ಸ್ವಾಧ್ಯಾಯಸ್ತಪ, ಅಧ್ಯಯನ ಎಂಬ ತಪಸ್ಸು ಬಹುದೊಡ್ಡ ದೈವೀ ಸಂಪತ್ತು. ಈ ಸಂಪತ್ತು ಮನುಷ್ಯನನ್ನು ತಲೆ ಎತ್ತಿ ನಡೆಯುವಂತೆ ಮಾಡುತ್ತದೆ. ಆರ್ಜವಂ, ನಾವು ಮಾಡುವ ಧರ್ಮ ನಿಷ್ಕಪಟವಾಗಿರಬೇಕು. ಕಾಯ ವಾಚ ಮನಸ್ಸ ಒಂದೇ ಆಗಿರಬೇಕು. ಮನಸ್ಸು ಯೋಚಿಸಿದ್ದನ್ನು ನಾಲಿಗೆ ಹೇಳಬೇಕು. ನಮ್ಮ ಕೃತಿಯಲ್ಲಿಯೂ ಇದೇ ಇರಬೇಕು. ಭಗವದ್ಗೀತೆಯು ಮಹಾಗ್ರಂಥ ಮಾತ್ರವಲ್ಲದೆ ನಿತ್ಯ ಜೀವನದಲ್ಲಿ ನಮ್ಮ ಪಾತ್ರಗಳ ಬಗ್ಗೆ ವಿವರಿಸಿ ಬಾಳು ಹಸನಾಗಲು ಪ್ರೇರಕವಾಗಿದೆ. ಗೀತಾಜ್ಞಾನ ಯಜ್ಞದ ಮೂಲಕ ಭಗವದ್ವಾಣಿಯನ್ನು ಮನೆ ಮನಗಳಲ್ಲಿ ಅನುರಣಿಸುವಂತೆ ಮಾಡುವಲ್ಲಿ ನಾವು ಕೈಜೋಡಿಸೋಣ. ಹರಿ ಓಂ.